ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಸಿಂಪಲ್ಲಾಗಿ ಒಂದು ಟೇಸ್ಟಿಯಾದ ಕೆಸಿನ ಸೊಪ್ಪಿನ ಚಟ್ನಿ ಮಾಡೋಣ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ, ಈ ಕೆಸಿನ ಸೊಪ್ಪು ಯಾವಾಗಲೂ ಈ ನೀರಿರುವಂಥ ಜಾಗದಲ್ಲಿ ಇರುತ್ತೆ. ನಾವೀಗ ನಮ್ಮ ಸಮೀಪದ ತೋಟಕ್ಕೆ ಬಂದಿದ್ದೇವೆ. ನೀರು ಸಣ್ಣದಾಗಿ ಹರಿತಾ ಇದೆ ನೋಡಿ, ಎಷ್ಟು ತಂಪು. ಜೊತೆಗೆ ಈ ನೀರಿರೋ ಜಾಗದಲ್ಲಿ ಈ ಕೆಸಿನ ಸೊಪ್ಪು ಯಾವಾಗಲೂ ಇರುತ್ತೆ. ನಾವೀಗ ಸ್ವಲ್ಪ ಎಳತ್ತಾಗಿರುವ ಕೆಸಿನ ಸೊಪ್ಪನ್ನು ಕಲೆಕ್ಟ್ ಮಾಡೋಣ. ಇಲ್ಲಿ ನೋಡಿ ಎಷ್ಟು ಎಳತ್ತಾದ ಎಲೆಗಳಿವೆ. ನಾವೀಗ ಈ ಕೆಸಿನ ಎಲೆನ ಕಿತ್ಕೊಳ್ಳೋಣ. ಹಾಗೆ ಈ ಕೆಸಿನ ಸೊಪ್ಪಿನ ಚಟ್ನಿಗೆ ಗಾಂಧಾರಿ ಮೆಣಸು ಹಾಕಿದ್ರೇ ಚೆಂದ. ಈ ತೋಟದಲ್ಲಿ ಗಾಂಧಾರಿ ಮೆಣಸಿನ ಗಿಡ ಕೂಡ ಇದೆ. ನಾವೀಗ ಸ್ವಲ್ಪ ಗಾಂಧಾರಿ ಮೆಣಸು ಬಿಡಿಸ್ಕೊಳ್ಳೋಣ. ನಾವೀಗ ತಂದಿರುವ ಕೆಸಿನ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋ ಕೆಸಿನ ಸೊಪ್ಪನ್ನು ಒಂದು ಸಣ್ಣ ಕುಕ್ಕರಲ್ಲಿ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಗಾಂಧಾರಿ ಮೆಣಸು ಹಾಕ್ಕೊಳ್ಳೋಣ, ಒಂದು ಹತ್ತು ಮೆಣಸು ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೊಳ್ಳೋಣ. ಈ ಕೆಸಿನ ಸೊಪ್ಪಿನ ಚಟ್ನಿಗೆ ಸ್ವಲ್ಪ ಹುಣಸೆ ಹುಳಿ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಹಾಕಿಬಿಟ್ಟು ನಾವೀಗ ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ಸೊಪ್ಪು ಬೆಂದು ರೆಡಿಯಾಗಿದೆ. ನಾವೀಗ ಇದನ್ನು ಚಟ್ನಿ ಮಾಡ್ಕೊಳ್ಳೋಣ. ರುಬ್ಕೊಂಡಿರೋ ಚಟ್ನಿನ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಈ ಕೆಸಿನ ಸೊಪ್ಪಿನ ಚಟ್ನಿಗೆ ಬೆಳ್ಳುಳ್ಳಿ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಇಟ್ಟಿದ್ದೇವೆ. ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಬೇಕಾದ ಹದಕ್ಕೆ ನಾವು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ ಒಗ್ಗರಣೆ ರೆಡಿಯಾಗಿದೆ. ನಾವೀಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ರೀತಿ ಚಟ್ನಿ ಮಾಡಿಕೊಂಡ್ರೆ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸ ಬರೋದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching.